ವಿಯೆಟ್ನಾಂನ ಹೋಚಿ ಮಿನ್ ನಗರದಲ್ಲಿ ನಿನ್ನೆ ನಡೆದ ವಿಶ್ವಸಂಸ್ಥೆಯ ವೆಸಾಕ್ ದಿನವನ್ನು ಕೇಂದ್ರ ಸಂಸದೀಯ ವ್ಯವಹಾರಗಳು ಮತ್ತು ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ವಿಯೆಟ್ನಾಂ ಅಧ್ಯಕ್ಷ ಲುವಾಂಗ್ ಕುವಾಂಗ್, ಶ್ರೀಲಂಕಾ ಅಧ್ಯಕ್ಷ ಅನುರಕುಮಾರ ದಿಸ್ಸಾನಾಯಕ ಮತ್ತು ವಿಯೆಟ್ನಾಂ ಬೌದ್ಧ ಸಂಘದ ಸಂಘರಾಜ ಭಾಗವಹಿಸಿದ್ದರು. ಭಗವಾನ್ ಬುದ್ಧನ ಜನನ, ಜ್ಞಾನೋದಯ ಮತ್ತು ಜೀವನ ಕ್ರಮವನ್ನು ಸ್ಮರಿಸುವ ದಿನ ಇದಾಗಿದೆ. ಬಳಿಕ ಕಿರಣ್ ರಿಜಿಜು ಭಗವಾನ್ ಬುದ್ಧನ ಕಾಲಾತೀತ ಬೋಧನೆಗಳು ಪ್ರಸ್ತುತ ಜಾಗತಿಕ ಸವಾಲುಗಳಿಗೆ ಆಳವಾದ ಒಳನೋಟ ಮತ್ತು ಪರಿಹಾರಗಳನ್ನು ನೀಡುತ್ತವೆ. ಭಾರತದಲ್ಲಿಯೂ ಬುದ್ಧನ ತತ್ವಶಾಸ್ತ್ರ ಆಳವಾಗಿ ಬೇರೂರಿದೆ ಎಂದರು. ಇದೇ ವೇಳೆ ಸಚಿವರು ಬೌದ್ಧ ಸಿದ್ಧಾಂತಕ್ಕೆ ಅನುಗುಣವಾಗಿ ಪರಿಸರದ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವ ಪರಿಸರಕ್ಕಾಗಿ ಜೀವನ ಶೈಲಿ ಯೋಜನೆ ಮಿಷನ್ ಲೈಫ್ ಕುರಿತು ಮಾಹಿತಿ ನೀಡಿದರು. ಬುದ್ಧನ ಬೋಧನೆಗಳಿಗೆ ಸಂಬಂಧಿಸಿದಂತೆ ಭಾರತದಲ್ಲಿ ಇರುವ ಪವಿತ್ರ ಸ್ಥಳಗಳಿಗೆ ಭೇಟಿ ನೀಡಿ ಈ ಜೀವಂತ ಪರಂಪರೆಯೊಂದಿಗೆ ಸಂಪರ್ಕ ಸಾಧಿಸುವಂತೆ ವಿಯೆಟ್ನಾಂ ಜನತೆಗೆ ಇದೇ ವೇಳೆ ಅವರು ಆಹ್ವಾನ ನೀಡಿದರು.
About uh, the things which are a reflection of their society. So basically it's an amalgamation of different culture in different point of time.
ಇದೇ ಸಂದರ್ಭದಲ್ಲಿ ಸಚಿವ ಕಿರಣ್ ರಿಜಿಜು ವಿಯೆಟ್ನಾಂ ಅಧ್ಯಕ್ಷ ಲುವಾಂಗ್ ಕುವಾಂಗ್ ಅವರನ್ನು ಭೇಟಿಯಾಗಿ ಸಮಾಲೋಚನೆ ನಡೆಸಿದರು. ಈ ವೇಳೆ ಉಭಯ ದೇಶಗಳ ನಡುವಿನ ಸಮಗ್ರ ಕಾರ್ಯತಂತ್ರ ಪಾಲುದಾರಿಕೆ ಮತ್ತಷ್ಟು ಬಲಪಡಿಸಲು ಉಭಯ ನಾಯಕರು ಬೆಂಬಲ ವ್ಯಕ್ತಪಡಿಸಿದ್ದಾರೆ.